Hello friends, welcome to my channel. ಎಲ್ರಿಗೂ ಚೈತ್ರ ಕನ್ನಡ ವ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ನಾನು ಚೈತ್ರ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಫಸ್ಟ್ ನೋಡ್ತಾ ಇದ್ರಿ ಅಂತ ಅಂದರೆ, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಈಗ ನಾನು, ಪಾಪು ಮತ್ತು ರಾಘವರು ಎಲ್ಲ ಒಂದು ಪಾತ್ರೆ ಅಂಗಡಿಗೆ ಹೋಗ್ತಾ ಇದ್ದೀವಿ. ಜಯನಗರ ಥರ್ಡ್ ಬ್ಲಾಕಲ್ಲಿರೋ ಪಾತ್ರೆ ಅಂಗಡಿ. ಅಲ್ಲಿ ನಮಗೆ ಸ್ವಲ್ಪ ಅಡ್ಜಸ್ಟ್ ಆಗಿಬಿಟ್ಟಿದೆ ಅಲ್ಲೇ ಹೋಗೋ ಥರ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ, ಹಾಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಡಿಸ್ಕೌಂಟು ಕೂಡ ಮಾಡಿಕೊಡ್ತಾರೆ. ಸೊ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಪಾಪು ಫಸ್ಟು ಏನು ಚಳಿ ಇರುತ್ತೆ ಅಂತ ಅಂದ್ಬಿಟ್ಟು ಅವನಿಗೆ ಮಂಕಿ ಕ್ಯಾಪ್ ಹಾಕಿದ್ದೆ. ಬಟ್ ಅವನು ಒಂದು ದಿವಸಕ್ಕೂ ಕ್ಯಾಪೇ ಹಾಕ್ಸ್ಕೊಳ್ಳಲ್ಲ, ಹಿಂಸೆ ಮಾಡಿ ಅವನೇ ತೆಗೆದ್ಬಿಡ್ತಾನೆ. ನಾವಂತೂ ಹೋಗಿ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಫುಲ್ಲು ಟ್ರಾಫಿಕ್ ಜಾಮು, ಮತ್ತು ಹಾಗೆ ಮಳೆನೂ ಕೂಡ ಜಾಸ್ತಿನೇ ಆಗೋಯಿತು. ಅದೇ ನಾನು ವಾಯ್ಸ್ ಓವರ್ ಯಾಕೆ ಕೊಡ್ತಾಯಿದ್ದೀನಿ, ಅಲ್ಲೂ ಮಾತಾಡ್ತಾಯಿದ್ದೀನಿ ಅಂದರೆ ಅಲ್ಲಿ ಟ್ರಾಫಿಕ್ ಸೌಂಡೇ ಜಾಸ್ತಿ ಕೇಳಿಸ್ತಾ ಇದೆ. ಸೊ ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮಧ್ಯದಲ್ಲಿ ಅವನು ಕಾರ್ ನಾನು ಡ್ರೈವಿಂಗ್ ಮಾಡಬೇಕು ಅಂತ ಹಂಗೆ ಹೋಗ್ತಾನೆ. ಅವರಪ್ಪಂಗೆ ಫುಲ್ ಹಿಂಸೆ ಕೊಡ್ತಾಯಿದ್ದ ಹೋಗಬೇಕು ಅಂತ. ನಾನು ಎಳೆದು ಎಳೆದು ಕುಂಡ್ರಿಸ್ಕೊಳ್ತಾ ಇದ್ದೆ. ತುಂಬ ಟ್ರಾಫಿಕ್ ಇತ್ತು. ಏನಪ್ಪ, ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್. ಬ್ಯಾಂಗ್ಳೂರಲ್ಲಂತೂ ಎಲ್ಲೂ ಕಾಲಿಡೋಕ್ಕೆ ಜಾಗ ಆಗಲ್ಲ, ಅಷ್ಟು ಟ್ರಾಫಿಕ್ಸು. ತುಂಬ ಜನ ಜಾಸ್ತಿ ಆದಂಗೆ ಕಾರ್ಗಳು ಜಾಸ್ತಿ, ಗಾಡಿಗಳು ಜಾಸ್ತಿ, ಹಾಗಾಗ್ಬಿಟ್ಟಿದೆ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ಈವ್ನಿಂಗ್ ಇನ್ನೇನು ಊಟ ಅಡುಗೆ ಮಾಡಬೇಕಾಯ್ತು. ಸೊ ಚಪಾತಿ ಮತ್ತು ಹಾಗೆ ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಪಾಪುಗೆ ಇವಾಗ ಹಾಲು ಪೌಡ್ರಲ್ಲಿ ಕೊಡೋದಿಲ್ಲ, ಫಾರ್ಮುಲಾ ಹಾಲು. ಈಗ ನಾಟಿ ಹಸು ಹಾಲನ್ನ ಹಾಕಿಸ್ಕೊತಿದ್ದೀವಿ. ಸೊ ಅದಕ್ಕೋಸ್ಕರನೇ ನಾವು ಪಾತ್ರೆ ಅಂಗಡಿಗೆ ಹೋಗಿದ್ದು. ಟಿಫನ್ ಕ್ಯಾರಿಯರ್ ಆ ಥರದ್ದು ಹಾಲಿನ ಪಾತ್ರೆ ಬರುತ್ತಲ್ಲ, ಅದನ್ನು ತೊಗೊಂಬರೋಕ್ಕೆ ಅಂತ ಅಂದ್ಬಿಟ್ಟು. ಅದನ್ನು ತೋರಿಸ್ತೀನಿ ಯಾವ ಥರ ನಾನು ತೊಗೊಂಡು ಬಂದಿದ್ದೆ ಅಂತ. ಸೊ ಇದನ್ನು ತಂದು ಕೊಟ್ಟಿದ್ದಾರೆ. ಈಗ ಅದನ್ನು ಚೆನ್ನಾಗಿ ಕೆಂಪಾಳ ಆಗೋಂಗೆ ಕಾಯಿಸ್ಬೇಕು ಅಂತ ಹೇಳಿದ್ದಾರೆ ಅಮ್ಮ. ಸೊ ಹಾಗಾಗಿ ಚೆನ್ನಾಗಿ ಕಾಯಿಸಿದ್ದೀನಿ. ಇದು ಬೀಟ್ರೂಟ್ ಪಲ್ಯ ಮಾಡಿಟ್ಟಿದ್ದೆ ಫಸ್ಟೇ. ಸೊ ಬೇಗ ಆಗೋಗುತ್ತೆ. ಚಪಾತಿ ಹಾಕಿದ್ರೆ ಊಟ ಮುಗೀತು. ಹಾಲಿಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟೆ ಇದು ಮಾಡಬೇಕಾಗತ್ತೆ. ಯಾರಿಗಾದರೂ ಅವರು ಹಾಲೆಲ್ಲ ಹಾಲಿಗೆ ನೀರು ಎಷ್ಟು ಹಾಕ್ತೀರಾ, ನೀವೇನಾದರೂ ಈ ವ್ಲಾಗ್ನ ನೋಡ್ತಾ ಇದ್ದರೆ, ಪಾಪಕ್ಕೆ ಕೊಡೋರು 1 ವರ್ಷದವರು, ಹಾಲಿಗೆ ನೀವು ಎಷ್ಟಕ್ಕೆ ಎಷ್ಟು ಕ್ವಾಂಟಿಟಿಗೆ ಎಷ್ಟು ಲೋಟ ನೀರು ಹಾಕ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನನಗೂ ಒಂದು ಕ್ಲಾರಿಟಿ ಸಿಗುತ್ತೆ. ನಾನು ಒಂದು ಲೋಟ ಹಾಲಿಗೆ 2 ಗ್ಲಾಸಷ್ಟು ನೀರು ಹಾಕ್ತೀನಿ. ನಾಟಿ ಹಸು ಹಾಲಲ್ಲ, ಇನ್ನು ಸ್ವಲ್ಪ ಡೈಜೆಷನ್ ಮಾಡ್ಕೊಳ್ಳೋಕೆ ಪ್ರಾಬ್ಲಮ್ ಆಗಬಾರ್ದು, ಸ್ವಲ್ಪ ಸ್ಟಾರ್ಟಿಂಗಲ್ಲಿ ತೆಳುಗೆ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಚಪಾತಿ ಎಲ್ಲ ಈಗ ಹೊಸ್ತಿದಾಯಿತು, ಪಾತ್ರೆ ಎಲ್ಲ ತೊಳಿಬೇಕು. ಎಲ್ಲ ಊಟ ಎಲ್ಲ ಮಾಡಿಕೊಂಡು ಎಲ್ಲ ಬಂದರೆ ನಮ್ಮ ಪಾಪು ಇಲ್ಲಿ ಆಟ ಆಡ್ತಾ ಇದ್ದಾನೆ. ಅವ್ನು ಮಲ್ಗೋದೇ ಇಲ್ಲ ಅಂತಾನೆ. ಅವ್ನು ಫುಲ್ಲು ಆಡಿ ಆಡಿ ಅವನಿಗೆ ಫುಲ್ಲು ಸಾಕಾಗಬೇಕು. ಅಲ್ಲಿವರೆಗೂ ಅವನು ಎಂಜಾಯ್ ಮಾಡಿಕೊಂಡು ಆಡಬೇಕು. ಈಗ ಫುಲ್ಲು ಕಿರ್ಚೋದು ಕಲ್ತ್ಬಿಟ್ಟಿದ್ದಾನೆ. ಆ ಹ್ಞೂ ಅಂತ ಅಂದ್ಬಿಟ್ಟು ಕಿರ್ಚ್ತಾ ಇರ್ತಾನೆ. ಅಯ್ಯೋ ಸುಮ್ಮನಿರು ಸುಮ್ಮನಿರು ಅಂದ್ರೂ ಕೇಳಲ್ಲ.
ಏನಾದರೂ ಅಂದ್ಕೊತಾರೆ ಅಕ್ಕಪಕ್ಕದ ಮನೇಲಿ ಸುಮ್ಮನಿರೋ ಅಂದ್ರೂ ಅವ್ನಿಗೇನೋ ಒಂಥರ ಖುಷಿ ಜೋಶಲ್ಲಿ ಕಿರ್ಚ್ತಾ ಇರ್ತಾನೆ. ಆಮೇಲೆ ಅದನ್ನ ಹೋಗಿ ಎಳೆಯೋದು, ಇದನ್ನು ಎಳೆಯೋದು, ಆಮೇಲೆ ಮಡ್ಚಿಟ್ಟಿರೋ ಬಟ್ಟೆನ ಎಲ್ಲ ಕಿತ್ತು ಬಿಸಾಕೋದು. ಏನಾದರೂ ಒಂದು ವಸ್ತು ಅದರೊಳಗೆ ತುಂಬಿಟ್ಟಿರ್ತೀವಿ ಅಂದ್ಕೊಳ್ಳಿ, ಅದನ್ನೆಲ್ಲ ತೆಗ್ದು ತೆಗ್ದು ಎಸೆಯೋದು, ಅದೇ ಅವ್ನಿಗೆ ಆಟ. ಆಮೇಲೆ ಕನ್ನಡಿಯಲ್ಲಿ ನನ್ನನ್ನು ನೋಡಿಕೊಂಡು ಅಮ್ಮ ಅಮ್ಮ ಅವ್ವ ಆ ಥರ ಎಲ್ಲ ಮಾತಾಡ್ತಾ ಇರ್ತಾನೆ. ಇವಾಗ ಇತ್ತೀಚೆಗೆ ಏನಂತ ಅಂದರೆ ಬೀಗ ಹಾಕೋದು ನೋಡ್ಕೊಂಬಿಟ್ಟಿದ್ದಾನೆ, ಲಾಕ್ ಮಾಡೋದು. ಇದು ಡ್ರೆಸ್ಸಿಂಗ್ ಮಿರರ್ಗೆ ನಾನು ಹೆಂಗೆ ಬೀಗ ಹಾಕೋಕೆ ಇದು ಮಾಡ್ತೀನೋ, ಟ್ರೈ ಮಾಡ್ತೀನೋ, ಅವನು ಅದೇ ಥರ ಹೋಗಿ ಬೀಗ ಹಾಕಿ ಸೇಮ್ ಅದೇ ಪ್ಲೇಸ್ಗೆ ಬೀಗ ಹಾಕೋ ಥರ ಹೋಗ್ತಾನೆ. ಅಂದರೆ ಸ್ಟ್ರೈಟಾಗಿ ಹಾಕೋಕ್ಕೆ ಬರೋಲ್ಲ, ಹಾಗೆ ಅಲ್ಲೇ ಹೋಗಿ ಬೀಗ ತೆಗಿಯೋದು ಹೇಗೆ ಅನ್ನೋದು ನೋಡ್ಕೊಂಬಿಟ್ಟಿದ್ದಾನೆ. ಅವನು ಅದನ್ನೇ ಮಾಡ್ತಿರ್ತಾನೆ.
ಸುಮ್ಮನಿರು.
ಈಗ ಮಿರರ್ ಹತ್ರ ಎಲ್ಲ ಆಟ ಆಡಿ ಸಾಕಾಗಿ ಇವಾಗ ನನ್ನ ಹತ್ರ ಬಂದಿದ್ದಾನೆ. ಎತ್ಕೋ ಅಂತ ಅಂದ್ಬಿಟ್ಟು ಇದು ಮಾಡ್ತಿರ್ತಾನೆ. ಅವ್ನಿಗೇನಾದರೂ ಎತ್ಕೊಳ್ಳಂದ್ರೆ ತಿರ್ಗಾ ಎತ್ಕೊಳ್ತಾನೆ ಇರಬೇಕು, ಮತ್ತು ನೈಟೆಲ್ಲ ಮಲಗಲ್ಲ, ಫುಲ್ ವಾಕ್ ಮಾಡ್ತಾನೆ ಇರಬೇಕು. ಅದಕ್ಕೆ ನಾನು ಜಾಸ್ತಿ ಎತ್ಕೊಳ್ಳೋದು ಅವಾಯ್ಡ್ ಮಾಡ್ತೀನಿ. ಬಟ್ ಒಂದು ಸಮ್ಟೈಮ್ಸ್ ಏನೂ ಮಾಡೋಕ್ಕಾಗಲ್ಲ, ತುಂಬ ಹಠ ಮಾಡಿದಾಗ ಎತ್ಕೊಳ್ಳೇಬೇಕಾಗತ್ತೆ. ಏಕೆಂದರೆ ಅದೇ ರೂಢಿ ಆಗಿಬಿಟ್ರೆ ಅವಾಗೆಲ್ಲ ಟೈಮ್ನಲ್ಲೂ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಬಟ್ ಅವ್ರ ಅಪ್ಪನ ಹತ್ರ ಅಂತೂ ಬಂದಿದ್ದ ತಕ್ಷಣ ಅವ್ರು ಎತ್ಕೊಬೇಕು, ಕೈ ಕಾಲು ತೊಳೆಯೋದಕ್ಕೂ ಬಿಡಲ್ಲ, ನೀರು ಕುಡಿಯೋಕ್ಕೂ ಬಿಡಲ್ಲ, ಅಷ್ಟು ಹಠ ಮಾಡ್ತಾನೆ. ಆವಾಗ ಸ್ವಲ್ಪ ಆಮೇಲೆ ಅವರು ಎಲ್ಲ ಇದು ಮಾಡ್ಕೊಂಡ್ಬಂದಮೇಲೆ ಸಮಾಧಾನ ಆಗಿ ಅವ್ರ ಹತ್ರ ಕೂತ್ಕೊಂಡು ಒಂದು ಸ್ವಲ್ಪ ಆಟ ಆಡಿದ್ರೆ ಅವನಿಗೆ ಸಮಾಧಾನ. ಆಮೇಲೆ ಕೆಳಗೆ ಬರ್ತಾನೆ. ಆಮೇಲೆ ಅವನೇನೋ ಆಟ ಆಡೋದಿರುತ್ತೆ, ಹಂಗೆ ಆಟ ಆಡ್ಕೊಂಡು ಇದು ಮಾಡ್ತಾ ಇರ್ತಾನೆ. ಅವ್ರಿಗೆ ಅವರಪ್ಪ ಅಂದರೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ, ಎತ್ಕೊಂಡು ಓಡಾಡಿಸ್ತಾರೆ ಚೆನ್ನಾಗಿ ಅಂತ ಅಂದ್ಬಿಟ್ಟು ಅವ್ನು ಬಂದ ತಕ್ಷಣ ವೆಯ್ಟ್ ಮಾಡ್ತಾ ಇರ್ತಾನೆ. ಎಲ್ಲಿದ್ರೂ ಸೌಂಡಾದರೆ ಸಾಕು ಓಡಿ ಬಂದುಬಿಡ್ತಾನೆ ಹಂಗೇನೆ. ಈ ಥರ ಎಲ್ಲ ತುಂಟಾಟ ಆಡಿಕೊಂಡು ರಾತ್ರಿ 11ರಿಂದ 12 ಗಂಟೆ ಆದರೂ ಮಲಗಲ್ಲ. ಇದು ಮಾರ್ನಿಂಗ್ ಬೆಳಗ್ಗೆ ಎದ್ದಿದ ತಕ್ಷಣ ಅವರಪ್ಪ ಎತ್ಕೋಬೇಕು ಕಾಣಿದ ತಕ್ಷಣ, ಅದೇ ಮೇಲೆ ಹೆಗ್ಲ ಮೇಲೆ ಎತ್ಕೊಂಡಿದ್ದಾರೆ. ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಮಾಡಿದೆ. ಅವ್ರಿಗೆ ಅವರಪ್ಪಂಗೆಲ್ಲ ಕೀಳೋದು, ಕಿವಿ ಕೀಳೋದು, ಕೆನ್ನೆ ಕೀಳೋದೆಲ್ಲ ಮಾಡ್ತಾ ಇರ್ತಾನೆ. ಹಾಗೆ ನಾನು ಪಾತ್ರೆ ತೊಗೊಂಡೆ ಅನ್ನಲ್ಲ ನೋಡಿ, ಈ ಥರ ಒಂದು ಪಾತ್ರೆ, ಇದು 2.5 ಲೀಟ್ರದು, ಇನ್ನೊಂದು 1.5 ಲೀಟ್ರದು, ಆ ಥರದ್ದು 4 ತೊಗೊಂಡಿದ್ದೀನಿ ನಾನು. 1.5 ಲೀಟ್ರದ್ದು 2, 2.5 ಲೀಟ್ರದ್ದು 2. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಎಲ್ಲೂ ಮಿಸ್ ಆಗಬಾರ್ದು ಅಂದ್ಬಿಟ್ಟು ಹೆಸರು ಕೂಡ ನಾವು ಹಾಕ್ಸಿದ್ದೀನಿ, ಚೈತ್ರ ಅಂತ ಅಂದ್ಬಿಟ್ಟು. ಸಮ್ಟೈಮ್ಸ್ ಒಂದೇ ಥರ ಇರುತ್ತೆ ಪಾತ್ರೆ, ಎಕ್ಸ್ಚೇಂಜ್ ಆದರೂ ಆಗ್ಬೋದು. ಅದಕ್ಕೇ ಹೆಸರು ಕೂಡ ಬರೆಸ್ದೆ. ಇದು ಈ ಕ್ಯಾನ್ ಏನಿದೆ ದೊಡ್ಡದು, ಅದು ಹಾಲಿಂದಲ್ಲ, ಅದು ಗಾಣದಿಂದ ಎಣ್ಣೆದು, ಕಡಲೆ ಬೀಜದ ಎಣ್ಣೆ, ಗಾಣದ ಎಣ್ಣೆ. ಅದು ಅಪ್ಪ ಅಮ್ಮ ಅವ್ರಿಗೊಂದು ನಮಗೊಂದು ಕೊಟ್ಟಿದ್ದಾರೆ ಒಂದು ಈ ಥರದ ಬಾಕ್ಸಲ್ಲಿ. ಸೊ ನಾವು ಇದನ್ನೇ ಯೂಸ್ ಮಾಡ್ತಾಯಿದ್ದೆವು. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಸಣ್ಣ ಪುಟ್ಟ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.